Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 2 ಪೂರ್ವಕಾಲ ವೃತ್ತಾಂತ 15ನೇ ಅಧ್ಯಾಯ 15ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆತನು ಅವರಿಗೆ ಪ್ರಸನ್ನನಾಗಿ ಎಲ್ಲಾ ಕಡೆಗಳಲ್ಲಿಯೂ ಸಮಾಧಾನವನ್ನು ಅನುಗ್ರಹಿಸಿದನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಕರ್ತನು ನಮ್ಮ ಜೀವಿತದಲ್ಲಿ ಪ್ರಸನ್ನನಾಗಿ ಎಲ್ಲಾ ಕಡೆಗಳಲ್ಲಿಯೂ ದೇವರೇನ್ ಮಾಡುವವರಾಗಿದ್ದಾರೆ ಅಂದರೆ ಸಮಾಧಾನವನ್ನು, ಸಂತೋಷವನ್ನು ಅನುಗ್ರಹಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಆದುದರಿಂದ ನಮ್ಮ ದೇವರನ್ನ ನಾವೇನ್ ಮಾಡಬೇಕು? ನಮ್ಮ ಸಂಪೂರ್ಣ ಪ್ರಾಣದಿಂದಲೂ, ಪೂರ್ಣ ಬಲದಿಂದಲೂ, ಪೂರ್ಣ ಶಕ್ತಿಯಿಂದಲೂ ಕರ್ತನನ್ನ ನಾವೇನ್ ಮಾಡಬೇಕು? ಹುಡುಕಬೇಕು. ಆತಾಗ ಆತನು ಕರ್ತನ ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡಿ ನಮ್ಮ ಎಲ್ಲಾ ಕಡೆಗಳಲ್ಲಿಯೂ ದೇವರೇನ್ ಮಾಡುವವರಾಗಿದ್ದಾರೆ ಅಂದರೆ ಒಂದು ಸಮಾಧಾನವನ್ನು ಅನುಗ್ರಹಿಸುವವರಾಗಿದ್ದಾರೆ. ಕರ್ತನ ಪ್ರಸನ್ನತೆ ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡುವಂತದಾಗಿದೆ. ಕರ್ತನ ಕಾರ್ಯಗಳು ನಮ್ಮ ಜೀವಿತವನ್ನ ಬಲಪಡಿಸುವಂತದಾಗಿದೆ. ಸ್ವಾಮಿ, ನೀ ನನ್ನ ಜೀವಿತದಲ್ಲಿ ಪ್ರಸನ್ನನಾಗು ಸ್ವಾಮಿ. ದೇವರೇ, ನೀ ನನ್ನ ಜೀವಿತದಲ್ಲಿ ಪ್ರಸನ್ನನಾಗಿ ನನ್ನ ಜೀವಿತದ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ನನಗೊಂದು ಸಮಾಧಾನವನ್ನ ಕೊಡು ದೇವರೇ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ಆತನು ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡಿ, ಕರ್ತನು ನಮ್ಮ ಜೀವಿತದಲ್ಲಿ ಹಾದು ಬಂದು ನಮ್ಮ ಎಲ್ಲಾ ಕಡೆಗಳಲ್ಲಿಯೂ ಆತನು ಏನ್ ಮಾಡುವನಾಗಿದ್ದಾನೆ ಅಂದರೆ ಸಮಾಧಾನವನ್ನು ಅನುಗ್ರಹಿಸುವವನಾಗಿದ್ದಾನೆ. ನಮ್ಮ ಕುಟುಂಬಗಳಲ್ಲಿ ಆತನು ಸಮಾಧಾನವನ್ನ ಕೊಂಡು ಬರುವವನಾಗಿದ್ದಾನೆ. ನಮ್ಮ ಕೆಲಸದ ಸಮಯಗಳಲ್ಲಿ ಆತನು ಸಮಾಧಾನವನ್ನ ಕೊಂಡು ಬರುವವನಾಗಿದ್ದಾನೆ. ನಮ್ಮ ಸೇವೆಯ ಮಾರ್ಗದಲ್ಲಿ ಕರ್ತನು ಸಮಾಧಾನವನ್ನ ಕೊಂಡು ಬರುವವನಾಗಿದ್ದಾನೆ. ನಾವು ಇವತ್ತು ಯಾವ ಯಾವ ಸ್ಥಳಗಳಲ್ಲಿ ಸಮಾಧಾನವನ್ನ ಕಳೆದುಕೊಂಡಿದ್ದೇವೋ, ಅಸಮಾಧಾನವಾಗಿ ನಾವು ನಡೆದು ಹೋಗ್ತಾ ಇದ್ದೇವೋ, ಗಲಿಬಿಲಿಯಾಗಿ ನಡೆದು ಹೋಗ್ತಾ ಇದ್ದೇವೋ, ಆ ಎಲ್ಲಾ ಪರಿಸ್ಥಿತಿಗಳನ್ನ, ಆ ಎಲ್ಲಾ ಮಾರ್ಗಗಳನ್ನ ದೇವರಿಗೆ ಒಪ್ಪಿಸಿಕೊಡ್ಬೇಕು. ದೇವರೇ, ನನ್ನ ಈ ಒಂದು ಅಸಮಾಧಾನದ ಮಾರ್ಗದಲ್ಲಿ ಕರ್ತನೆ ನಿನ್ನ ಪ್ರಸನ್ನತೆ ಇಳಿದು ಬರಲಿ. ನೀನ್ ಪ್ರಸನ್ನನಾಗು ಸ್ವಾಮಿ, ಸಮಾಧಾನವನ್ನ ಕೊಡು, ಸಂತೋಷವನ್ನ ಕೊಡು, ಸಮೃದ್ಧಿಯನ್ನ ಕೊಡು ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಆತನ ಏನ್ ಮಾಡುವನಾಗಿದ್ದಾನೆ ಅಂದರೆ ಸಮಾಧಾನವನ್ನು ಅನುಗ್ರಹಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ ಒಂದು ಸಮಾಧಾನವನ್ನು ಅನುಗ್ರಹಿಸಿಕೊಡುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.